ಹಾಯ್ ಸ್ನೇಹಿತರೆ, ನಮಸ್ಕಾರ. ಸರ್ಕಾರಿ ಗೊಬ್ಬರ, ಫರ್ಟಿಲೈಸರ್ ಗೊಬ್ಬರ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗೊಬ್ಬರವನ್ನು ಅಡಿಕೆ ತೋಟಕ್ಕೆ ಹಾಕುವುದು ಪ್ರಮಾಣ ಮತ್ತು ನಿರ್ವಹಣೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹೊಲದಲ್ಲಿ ತಾರ್ಪಲ್ಲನ್ನು ಹಾಸಿಕೊಂಡು ಸರ್ಕಾರಿ ಗೊಬ್ಬರ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಮಿಕ್ಸ್ ಮಾಡಿಕೊಳ್ಳೋದು. ಮೊದಲನೆಯದಾಗಿ ನಾವು ಸರ್ಕಾರಿ ಗೊಬ್ಬರವನ್ನು ಸುರಿದುಕೊಳ್ಳೋಣ. ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗೊಬ್ಬರವನ್ನು ಸುರಿದುಕೊಳ್ಳಬೇಕು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗೊಬ್ಬರಗಳು ತುಂಬ ಹುಡಿ ಹುಡಿಯಾಗಿರುತ್ತೆ. ಪೊಟ್ಯಾಸ್ ಗೊಬ್ಬರ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಮೇಲೆ ಸುರಿದುಕೊಳ್ಳುವುದು. ಇವೆಲ್ಲ ಗೊಬ್ಬರಗಳನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಅವು ಯಾವ ಗೊಬ್ಬರನ ಅಂತ ತಿಳಿದುಕೊಳ್ಳೋಣ ಬನ್ನಿ. ಮೊದಲನಾಗಿ ಇಪ್ಪತ್ತು ಇಪ್ಪತ್ತು ಹದಿಮೂರು, ಎರಡನೇದಾಗಿ ಪೊಟಾಸು ಎಮ್ ಒ ಪಿ, ಮೂರನೇದು ಯೂರಿಯಾ, ನಾಲ್ಕನೇದು ಮೈಕ್ರೋನ್ಯೂಟ್ರಿಯೆಂಟ್ಸ್. ಅದು ಐವತ್ತು ಕೆ ಜಿಯ ಕಾಂಬೋ ಕಿಟ್ ಸಿಗುತ್ತೆ. ಇವು ಒಂದು ಅಡಿಕೆ ಗಿಡಕ್ಕೆ ಎಷ್ಟು ಪ್ರಮಾಣ ಹಾಕಿಕೊಳ್ಳುವುದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಇಪ್ಪತ್ತಿಪ್ಪತ್ತು ಹದಿಮೂರು ಐವತ್ತು ಗ್ರಾಮ್, ಯೂರಿಯಾ ಐವತ್ತು ಗ್ರಾಮ್, ಎಮ್ ಒ ಪಿ ಪೊಟಾಸ್ ಐವತ್ತು ಗ್ರಾಮ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಸೂಕ್ಷ್ಮ ಪೋಷಕಾಂಶಗಳು ಐವತ್ತು ಗ್ರಾಮ್. ಟೋಟಲ್ಲಾಗಿ ಒಂದು ಅಡಿಕೆ ಗಿಡಕ್ಕೆ ಇನ್ನೂರು ಗ್ರಾಮ್ ಹಾಕಬೇಕು. ಇನ್ನೂರು ಗ್ರಾಮ್ ಹಾಕಿದ ಹಾಕಬೇಕು. ಇವನ್ನ ಕ್ಲೀನಾಗಿ ಗೊಬ್ಬರಗಳನ್ನು ನಾವು ಮಿಕ್ಸ್ ಮಾಡಿಕೊಳ್ಳಬೇಕು. ಎರಡು ಮೂರು ಬಾರಿ ಮಿಕ್ಸ್ ಮಾಡಿಕೊಳ್ಳಬೇಕು.
ಮಿಕ್ಸ್ ಮಾಡಿಕೊಂಡ ನಂತರ ಗೊಬ್ಬರಗಳನ್ನು ನಾವು ಆ ದಿನವೇ ಪೂರ್ತಿ ಖಾಲಿ ಮಾಡಬೇಕಾಗತ್ತೆ. ನಾವು ಹಾಗೆ ಚೀಲ ತುಂಬಿಟ್ಟಿದ್ದಲ್ಲಿ ನೀರಲ್ಲಿ ಆವರಿಸುತ್ತದೆ. ಗೊಬ್ಬರ ಮುದ್ದು ಮುದ್ದಾಗಿ ಮುದ್ದೆಯಾಗಿ ಒದ್ದೆ ಆಗುತ್ತೆ ಗೊಬ್ಬರ. ಹಾಗಾಗಿ ಅವತ್ತೇ ಕಲಸಿಕೊಂಡು ಮಿಶ್ರಣ ಮಾಡಿಕೊಂಡು ಅವತ್ತೇ ಹಾಕಬೇಕಾಗುತ್ತೆ. ಇದು ನಾನು ಬಳಸಿರುವ ಮತ್ತು ಹಾಕಿರುವ ಮಾಹಿತಿಯನ್ನು ಹೇಳಿದ್ದೇನೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.